Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಮೊದಲಿಗೆ ನಾವು ಸಾಮಾನ್ಯವಾಗಿ ರವೆನ ತಂದಿಟ್ಟಿರ್ತೀವಿ. ಎಷ್ಟೇ ಫ್ರಿಜ್ಜಲ್ಲಿ ಇಡಲಿ, ಎಲ್ಲೇ ಹಿಡಿದ್ರೂ ಕೂಡ ಈ ರವೆ ಹುಳ್ತೋಗ್ಬಿಡುತ್ತೆ, ಅಂಗಡಿಯಿಂದ ತಂದಿರೋಂಥ ರವೆ. ಹಾಗಾಗಿ ನಾವು ಇದನ್ನು ಹುರಿದು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಹುಳಿಯೋದಿಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಒಗ್ಗರಣೆಗೆ ಎಣ್ಣೆ ಬಿಟ್ಬಿಟ್ಟು ಸಾಸಿವೆನ ಹಾಕ್ತೀವಿ. ಆಗ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕಿಂತ ಫಸ್ಟು ಅರಿಶಿನ ಅಥವಾ ಉಪ್ಪನ್ನು ಹಾಕೋದ್ರಿಂದ ಅದು ಸಿಡಿಯೋದಿಲ್ಲ, ಸಾಸಿವೆ ಸಿಡಿಯೋದಿಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮನೆ ಇನ್ವಿಟೇಷನ್ ಕಾರ್ಡ್ ಇರುತ್ತಲ್ವ, ಇನ್ವಿಟೇಷನ್ ಕಾರ್ಡಿಂದ ನಾವು ಈಸಿಯಾಗಿ ನಮ್ಮ ಡ್ರೆಸ್ ಆಗಿರ್ಬೋದು, ಟೀ ಶರ್ಟ್ ಆಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, ನೀಟಾಗಿ ಫೋಲ್ಡ್ ಮಾಡಿ ಇಡ್ಬೋದು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ಮೆಥಡಲ್ಲಿ ನೀವು ಫೋಲ್ಡ್ ಮಾಡಿ ಇಟ್ಟರೆ ತುಂಬ ಈಸಿಯಾಗಿ ನೀಟಾಗಿ ಬಟ್ಟೆಗಳನ್ನ ಐರನ್ ಮಾಡಿರೋ ರೀತಿನೇ ನಾವು ಬಟ್ಟೆಗಳನ್ನ ಫೋಲ್ಡ್ ಮಾಡ್ಬೋದು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಟೀ ಶರ್ಟ್ನು ಕೂಡ ಇದೇ ಮೆಥಡಲ್ಲಿ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ಯಾವುದೇ ಶರ್ಟ್ ಆಗಿರ್ಬೋದು, ಯಾವುದೇ ಡ್ರೆಸ್ ಆಗಿರ್ಬೋದು, ಈ ರೀತಿ ನಾವು ಫೋಲ್ಡ್ ಮಾಡಿ ಇನ್ವಿಟೇಷನ್ ಕಾರ್ಡಿಂದ ಹೆಲ್ಪ್ ತೊಗೊಂಡು ನಾವು ಮಾಡೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ಐರನ್ ಮಾಡಿರೋ ರೀತಿಯಲ್ಲೇ ನಾವು ಬಟ್ಟೆಗಳನ್ನ ಮಡಚಿ ಇಡ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಬಾಕ್ಸ್ಗಳನ್ನ ನಾವು ತೊಳೆದಿಡ್ತೀವಿ ಅಲ್ವಾ, ಅದು ಈ ಥರ ಫೋಲ್ಡ್ ಮಾಡಿಟ್ಟಾಗ ಬೇಗ ಆರೋದಿಲ್ಲ, ಅಂದರೆ ಒಣಗೋದಿಲ್ಲ ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ. ಅಂಥ ಟೈಮಲ್ಲಿ ಈ ರೀತಿ ಬಟ್ಟೆ ಒಣಗಾಕೋ ಕ್ಲಿಪ್ ಸಹಾಯದಿಂದ ಈ ರೀತಿ ಮಾಡೋದ್ರಿಂದ ಬೇಗ ಒಣಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.